ದಡ್ದಣ್ಣೆ ಎಲ್ಲ ಕ್ಲೀನ್ ಮಾಡಿ ಕೊಟ್ಬಿಡ್ತೀನಿ ತಗೋ. ಹಾಂ, ಒಂಚೂರು ಬಾತ್ನುವೆ. ಇನ್ನೇನು ಮತ್ತೆ ಮೊಸಪ್ಪು ಮಾಡೋಣ ಅಂದರೆ ಬೇರೆ ಸೊಪ್ಪು ಸಿಕ್ಕಿಲ್ಲ, ಬರೀ ಮೆಂತೆ ಸೊಪ್ಪು ಮಾತ್ರ ಅವಳು ಹಿತ್ಲಲ್ಲಿ ಬಿಟ್ಟಿದ್ದವು ಕಿತ್ಕೊಂಬಂದಿದ್ದೀನಿ. ಬಾತ್ ಮಾಡಿದ್ರೆ ಚೆನ್ನಾಗಿರ್ತೈತಿ ಮೆಂತೆ ಬಾತು. ಹಾಂ, ಅದನ್ನೇ ಮಾಡಕ್ಕೆ ಹೇಳ್ತೀನಿ. ಇನ್ನೇನು ಮತ್ತೆ ನಾಳೆ ಬೆಳಗ್ಗೆಗೆ ಕರೆಕ್ಟಾಗಿ ಆಯ್ತದೆ. ಅಕ್ಕನಿಗೆ ಸಾನೆ ಇಷ್ಟ ಮೆಂತೆ ಬಾತು. ಅದರಲ್ಲಂತೂ ನನ್ನ ಸೊಸೆ ಮಾಡೋದಂತೂ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಸೊಸೆ ಮಾಡ್ಕೊಟ್ಟಳೋ ಇಲ್ವೋ, ಅವಳು ಕ್ಯಾಂದಲ್ಲೇ ಅವಳೇ ಹಾಂ ಕೇಳೋಣ ಬ್ಯಾಡವೋ ಅಂತ ಅನ್ಸ್ಬಿಟ್ಟೈತಲ್ಲ. ನಾನು ಮಾಡಿ ಈಗ ಕೊಟ್ಟರೆ ನಮ್ಮ ಅಕ್ಕ ಬೈತಾಳೆ, ಅಯ್ಯೋ ನೀನು ಮಾಡಿದ್ ನೀನೇ ತಿನ್ನೇ, ಒಂಚೂರು ಚೆನ್ನಾಗಿರೇ ಇಲ್ಲ ಅಂತ ಹಂಗೆ ಹಿಂಗೆ ಅಂತ ಬೈತಾಳೆ. ಅಯ್ಯೋ ಹೋಗತ್ತಾಗೆ. ಹಾಂ, ಇಲ್ಲ, ನನ್ನ ಸೊಸೆನ ಕೇಳೇ ಬಿಡ್ತೀನಿ ಒಂದು ಮಾತು, ಬಿದ್ದೋಗ್ಲಿ ಅಂತ. ಇನ್ನೇನು ಮತ್ತೆ? ಅಯ್ಯೋ ಸೊಸೆ ಸೊಸೆ ಲವ ತಾಯಿ ತಾಯಿ ಏನೇ ಮಾಡ್ತಿದ್ಯಾ? ಯಾಕತ್ತೆ ಬಂದೆ ಇರಿ, ಬರ್ತಾ ಇದ್ದೀನಿ. ಹಾ, ನಿನ್ನೆ ಕೊಟ್ಟವೆ ಬಾಕ್ಸ್ಗಳು ನಮ್ಮಕ್ಕ, ಅದೊಂದು ಮಾತ್ರ ಕೆಟ್ಟ ಬುದ್ಧಿ ಕಲ್ತಾಳೆ ಕಣವ, ಕೊಟ್ಟಿದ್ದೆಲ್ಲ ಚೆನ್ನಾಗಿ ಇಟ್ಕೊತಾಳೆ ಹಟ್ಟಿಲಿ. ನಾನು ನೋಡು ಅದೇನು ಮಂಕು ಬಳ್ದೈತೆ ಏನು ಕತೆನೋ, ಅದನ್ನ ವಾಪಸ್ಸು ತೊಗೊಂಡು ಬರ್ಮ ಅಂತ ಬುದ್ಧಿನೇ ಇಲ್ಲ ಹೋಗತ್ತಾಗೆ. ಅಯ್ಯಯ್ಯೋ, ಏನು ಮಾಡೋದು? ನಮ್ಮ ಸೊಸೆನ ಕೇಳಿದ್ರೆ ಬೈತಾಳೆ, ಹೋಗಿದ್ದೆಲ್ಲ ಅಲ್ಲೇ ಹೊಂಟೋಗ್ಲಿ, ವಾಪಸ್ ತಗೊಬರ್ಬಿಡಿ ಅತ್ತೆ, ಹಾಂ ಎಲ್ಲ ಅಕ್ಕನ ಮನೆಗೆ ಸರಿಯಾಗಿ ಗುಡ್ಡಾಕಿ ಅಂತ. ಅಂತಾನೆ ಆಗೈತೆ. ನಾನು ಇರೋ ಬರೋ ಪಾತ್ರೆ ಚೊಂಬು ಎಲ್ಲ ತಗೊಂಡೋಗಿ ಬ್ಯಾಗ್ ಹಾಕ್ದಾನೆ, ಬಾಕ್ಸ್ ಇಲ್ದೇನೆ ಹಾಂ ಎಲ್ಲ ತಪ್ಪಲೆಗೆ ಹಾಕೋಗಿ ಕೊಟ್ಟಿದ್ದೀನಿ. ಇನ್ನೇನು ಮತ್ತೆ ಅಂತ ನಾನು ನೋಡು, ಯಪ್ಪೋ ದೇವ್ರೇ, ಹಾಂ ನಾಳೆಗೆ ಬೇರೆನೇ ಹಬ್ಬ ಬೇರೆ ಐತೆ, ಎಲ್ಲನೂ ಎತ್ಕೊಂಡ್ಬಂದ್ಬಿಟ್ಟಗೆ ಇನ್ನೊಂದು ಕಿತ್ತು ತೊಳೆದ್ಬಿಟ್ಟಗೆ, ಹಾಂ ಒಂಚೂರು ಹುಣ್ಸೆ ನೀರು ಹಾಕ್ಬಿಟ್ಟತಿಗೆ ಎತ್ಬಿಟ್ಟು ಎಲ್ಲನೂ. ನಮ್ಮಕ್ಕ ಆ ಕೈ ಈ ಕೈ ಹಳೆ ನೀರು ಹೊಸ ನೀರು ಅಂತ ಏನೂ ನೋಡ್ದಿಲ್ಲ ಕಣ. ಅದಕ್ಕೆ ಅಲ್ವಾ ನನ್ನ ಸೊಸೆ ಆ ಪಾಟಿ ಬೈಯೋದು. ತಕ, ಇನ್ನೇನು ಮಾಡನೆ, ಅಲ್ಲಿಂದ ತಕ ಬಂದ್ಬಿಟ್ಟು ಒಂಚೂರು ಮಾಡ್ತೀನಿ ತಕೋ. ಏನು ಮಾಡೋದಿಲ್ಲ, ಎತ್ತಿಲ್ಲ ಅನ್ನಂಗೆ ಆಗೋಗದೆ ನನ್ನ ಜೀವನ. ಏನತ್ತವ, ಏನು ಬೇಕಿತ್ತು? ಆ ಸೊಸೆ ನೋಡವ, ಆ ಮೆಂತೆ ಸೊಪ್ಪೆಲ್ಲ ಇನ್ನೊಂದು ಚೂರು ಐತೆ, ಆ ಅದರಲ್ಲೇ ನಾಳೆ ಒಂಚೂರು ಬೆಳಗ್ಗೆಗೆ ಮೆಂತೆ ಬಾತು ಮಾಡಿಕ್ಬಿಡೆ ತಾಯಿ. ನಮ್ಮ ಅಕ್ಕನಿಗೂ ಒಂಚೂರು ತಗೊಂಡೋಯ್ತೀನಿ, ಒಂಚೂರು ಹೆಚ್ಚಿಗೆ ಮಾಡೆ. ಅಯ್ಯೋ ಅತ್ತವ, ನೀವು ಹೇಳಿಲ್ಲ ಅಂದ್ರೂ ನನ್ನ ಮಾಡಿ ಕೀರ್ತಿನಲ್ಲತ್ತವ, ಅದು ಯಾಕತ್ತವ ಹೊಸ್ದಾಗ ಒಂಥರ ಕೇಳ್ತಿದ್ದೀರಲ್ಲ. ಅಯ್ಯೋ ಸರಿ ಹೋಯ್ತು ಬಿಡಿ. ಹಾ, ನಾನು ಏನಪ್ಪ ಅನ್ಕೊಂಡೆ ಅಲ್ಲ, ನೀವು ನೀವು ಹೇಳ್ದೆ ಹೋದ್ರು ನಾನು ಹೆಚ್ಚಿಗೆ ತಾನೆ ನಿಮ್ಮ ಅಕ್ಕನಿಗೂ ಸೇರಿಸ್ಬಿಡ್ತಾನೆ ಮಾಡಿಡೋದು. ಹಾ ಹಾ ಯಾ ಮಾಡಿಟ್ಟಿರ್ತೀನಿ, ತಗೊಂಡು ಹೋಗೋರಂತೆ ಬಿಡಿ ಅಂದಾಗೆ ಅಥವಾ. ಹಾ ನೋಡಿ, ಮನೇಲಿ ಒಂದು ಬಾಕ್ಸ್ಗಳಿಲ್ಲ, ಡಬ್ಬಿಗಳಿಲ್ಲ. ಹಾ, ನಮ್ಮ ಐದ ಸಾಲಿಗೆ ತಗೊಂಡೋಯ್ತೀನಿ ಕೊಡವ, ಏನಾರ ಅದು ಇದು ಬಾತ್ಕೀತ್ ಮಾಡಿದ್ರೆ ಇನ್ನೇನವ. ಹಾ, ನನ್ನ ಫ್ರೆಂಡು ಕೇಳ್ತಾರೆ, ನೀನು ಮಾಡಿದ್ ಚೆನ್ನಾಗಿರ್ತೈತೆ ಆ ಕೊಡವ ಅಂತ ಕೇಳ್ತದೆ. ಡಬ್ಬಿನೂ ಒಂದು ಇಲ್ಲ, ಡಬ್ಬಿ ತಗೊಂಬಂದು ಕೊಡಿ ಅತ್ತವ. ಹಾ, ಅಕ್ಕನ ಮನೇಲಿ ಅಲ್ಲೇ ಸೇರ್ಕೊಂಡಿರ್ಬೇಕೇನೋ, ನನ್ನ ಮಗ ಅಲ್ಲಿ ಇಲ್ಲಿ ಕೊಡೋನಲ್ಲ, ಅಲ್ಲೇ ಬಿಟ್ಬಿಟ್ಟು ಬಂದಿರ್ಬೇಕೇನೋ, ತಗೊಂಬರ್ರಿ. ಉಂಕಂಟಾಯಿ, ಹಾ ನಾನು ಸರಿಯಾಗಿದ್ದೀನಿ, ಎಲ್ಲ ಮರ್ತು ಬಿಟ್ಟು ಮರ್ತು ಬಿಟ್ಟು ಹಂಗೆ ಬರ್ತೀನಿ. ನಮ್ಮ ಅಕ್ಕನು ಕಾ ತಗೊಂಡು ಹೋಗು ಅಂತನೂ ಹೇಳಲ್ಲ. ನನಗೆ ವಯಸ್ಸಾಯ್ತಲ್ಲ, ಇನ್ನೇನು ಮತ್ತೆ ಹೋಯ್ತೀನಿ ಇವತ್ತು. ಹಾ, ಇವತ್ತು ಹೋಗೋಕ್ಕಾಗಲ್ಲ ನೋಡು, ನಾಳೆ ಯಾವ್ದಕ್ಕೂ ಒಂಚೂರು ಪ್ಲಾಸ್ಟಿಕ್ ಡಬ್ಬಿನ ಹಾಕಿ ಇಡು, ಯಾವ್ದಾರ ಇದ್ರೆ ಆ, ಕಾಳು ಪಾಳು ಇರ್ತಾವಲ್ಲ ನೋಡು, ಅವನ ತಕ್ಕ ಸುರಿದ್ಬಿಟ್ಟು ಇನ್ನೇನು ಮಾಡಕ್ಕದ್ದು. ಆ ಸ್ಟೀಲ್ ಬಾಕ್ಸ್ ಕೊಡ್ಬೇಡ ತಗೋ. ಆ ಅವಳೇನು ಕೊಟ್ಟಾಳ ಕೊಡಕ್ಕಿಲ್ಲ ವಾಪಸ್ಸು, ನಾನೇ ಹೋಗಿ ಎಲ್ಲ ನೋಡಿ ಎತ್ಕೊಬಂದು ಕೊಡ್ಬೇಕು. ಆ, ಇನ್ನೇನವ ತಾಯಿ, ಆ ಅದಕ್ಕೆ ಹಾಕಿಡು ಬೆಳಗ್ಗೆಗೆ, ಅದನ್ನ ಹಾಕೋ ತಗೊಂಡು ಹೋಗಿ ಕೊಟ್ಬಿಟ್ಟು ಆ ಪ್ಲಾಸ್ಟಿಕ್ ಡಬ್ಬಿಗೆ ಮಿಕ್ಕಿದೆಲ್ಲ ಸ್ಟೀಲ್ ಡಬ್ಬಿ ಏನೇನು ಕೊಟ್ಟಿದ್ದೇನೋ ತಪ್ಪಲೆ ಚೊಂಬು ಎಲ್ಲ ತಗೊಬತ್ತೀನಿ, ಸುಮ್ಮನಿರು.
ಏನು ಮಾಡ್ತಿದ್ದಾಳೆ ನಮ್ಮವ್ವ? ಅಲ್ಲ, ನನ್ನ ನೆಂಟ್ರು ಅವಳು ಬಾಯಿ ಕಿಟ್ಟಾಕೊಳ್ಳು ಬ್ಯಾಗ್ ಎತ್ಕೊಂಡು ಒಂಟ್ಗಿಂಟ ಹೋಗಿದ್ದಾಳ ಹೆಂಗೆ? ಆಹಾ, ನಂಗಂತೂ ಸಾನೆ ಖುಷಿ ಆಯ್ತೈತೆ ಕಣಪ್ಪ. ಇವಳಜ್ಜಿನ ಬಿಡಿಯ ನನ್ನ ನೆಂಟ್ರು ಎಷ್ಟೆಲ್ಲ ತಲೆ ತಿನ್ಬಿಟ್ಲು. ಆ ಅದು ಡಿವೋರ್ಸ್ ಕೊಟ್ಬಿಟ್ಟು ಕೈ ತೊಳ್ಕೊಳ್ಳೋಣ ಅಂದ್ಕೊಂಡೆ. ಅಕಸ್ಮಾತ್ ಇವ್ರವ್ವ ಅಪ್ಪ ಬಂದು ನನ್ನ ತಲೆ ತಿನ್ಬಿಟ್ರೆ? ಇಲ್ಲಿಲ್ಲ, ಅದಕ್ಕೂ ಏನಾದರೂ ಯೋಚನೆ ಮಾಡಿ ಆ ಡಿವೋರ್ಸನ್ನ ಕೊಟ್ಬಿಟ್ರೆ ಸರಿ ಹೋಯ್ತದೆ. ಮಾಡ್ತೀನಿ ಕಣೇ ಎಂಟಿ. ಆ ಮೊದಲು ಮನೆಯೊಳಗಡೆ ಏನಾದರೂ ನಡೀತೈತಾ ಅಥವಾ ಇದ್ದಾಳ ಇಲ್ವಾ ಅಂತ ಮೊದಲು ಹೋಗಿ ನೋಡಬೇಕು.
ತಾಯಿ, ಹೆಂಗಿದ್ರು ಹಬ್ಬ ಬತ್ತೈತಲ್ಲ, ಹಬ್ಬಕ್ಕೆ ನಿನ್ಗುನುವೆ ಆ ಮಗಿಗುವೆ ಬಟ್ಟೆ ತಗೊಬರೋ ಹೋಗು, ಕಾಸು ಕೊಟ್ಟನು. ಆ ಯಾಕತ್ತೆ ಇವತ್ತು ಹಿಂಗೆ ಹೇಳ್ತಿದಿರಲ್ಲ, ಹಬ್ಬಕ್ಕೆ ಬಟ್ಟೆ ಕೊಡ್ತೀರಾ? ಅಯ್ಯೋ ಬ್ಯಾಡ್ ಬಿಡಿ ಅತ್ತೆ, ಇರೋದ್ರಲ್ಲೇ ಕಾಲ ಕಳಿತೀವಿ. ಆ ಮಗಿಗೆ ಬೇಕಾದ್ರೆ ಏನಾರು ಹೊಸ ಬಟ್ಟೆನ ತಗೊಬತ್ತೀನಿ, ಕಾಸು ಮಡಗಿ ಬೇಕಾರೆ, ನಂಗೇನು ಬೇಡ. ಯಾಕಮ್ಮ ಹಿಂಗಂದಿ? ಹಾ ಹೋಗು, ಹಾ ನಂಗೆ ಕೊಡ್ಸ್ಬೇಕು ಅಂತ ಅನ್ಸೈತೆ, ಕೊಡಿಸ್ತೀನಿ. ಹಾ ಬಾಯಿ ಮುಚ್ಕೊಂಡು ಹೋಗಿ ನಿನ್ಗೂನು ಮಗಿಗೂ ಸೇರಿಸಿ ಬಟ್ಟೆ ತಗೋಬಾ, ಸರಿಯಾ? ಆಮೇಲೆ ನೋಡ್ ಮತ್ತೆ, ಹಾ ಹಬ್ಬಕ್ಕೆ ಏನೇನ್ ಬೇಕು ಅದನ್ನೆಲ್ಲ ನೀನೇನು ನೋಡ್ಕೊಂಡು, ಆ ಹಣ್ಣು ತರಕಾರಿ ಪಟ್ಟಣಕ್ಕೆ ಹೋಗ್ಬಿಟ್ಟು ಏನೇನು ಬೇಕು ಅದನ್ನೆಲ್ಲ ತಗೋಬಾ. ಆ ನೋಡು, ಹೆಣ್ಮಗಳಾರ ಹುಟ್ಟಿದ್ರೆ ಅದಕ್ಕೆ ಒಡವೆನೋ ಏನೋ ಕಾಲ್ಚೈನೋ ಇಲ್ಲ ಕತ್ತಿಗೆ ಸರನೋ ವಾಲೆನೋ ಏನಾರ ತಕೊಂಬಂದು ಕೊಡ್ಬೋದು. ಮಗಿಗೆ ಏನು ಕೊಟ್ಟಿಯೇ? ಬಟ್ಟೆ ಕೊಡ್ತೀನಿ. ಇನ್ನು ಹೆಂಗಿದ್ರು ಗಣಪತಿ ಹಬ್ಬ ಬತ್ತೈತಲ್ಲ, ಅವನಿಗೂ ಏನಾದರೂ ಮಾಡಕ್ಕಾಕ್ಬೇಕು ಕಡಿಮೆ. ವಾ ಏನು ಚಿನ್ನದ ರೇಟು ಗಗನಕ್ಕೆ ಏರೈತಂತೆ ಇವಾಗ. ಏನ್ ಮಾಡನೆ, ಹಬ್ಬಕ್ಕೆ ಸರಿಯಾಗಿ ಬಟ್ಟೆನ ತಗೋಬಾ ಹೋಗು, ಮಗಿಗೆ ಚೆನ್ನಾಗಿರೋ ತಗೋಬಾ. ಆ ಗಜಿಬಿಜಿ ಆಗಿರೋ ತಗೊಬರ್ಬಿಡ ನೋಡ್ಬತ್ತೆ.
ಏನು ಹಬ್ಬ ಬಟ್ಟೆ ಗಿಟ್ಟೆ ಅಂತ ನನ್ನ ಹೆಂಡತಿ ವಾಯ್ಸ್ ಕೇಳಿಸ್ತೈತೆ. ಹಂಗಾದ್ರೆ ಅಯ್ಯೋ, ಇವಳು ಬಾಯಿ ಗಿಟ್ಟಾಕ ಮನೆ ಬಿಟ್ಟು ತೊಲಗಿಲ್ವಾ ಇವಳು? ಅಷ್ಟೆಲ್ಲ ರಾಮಾಯಣ ಆಗಿ ಹಾಂ ನಾಚಿಕೆ ಹೇಳ್ದಾನೆ ಮನೆ ಬಿಟ್ಟು ಹೋಗ್ತೀನಿ ಹಂಗೆ ಹಿಂಗೆ ಅಂತ ರೋಪ್ ಪಡಿತಿದ್ಲು. ಇವಾಗ ನೋಡಿದ್ರೆ ಮನೇಲಿ ಸಾಯ್ತಾವಳಲ್ಲ. ಅಯ್ಯೋ ಇವಳು ಯಾಂದಳಿ ನಾ ಬುಡಿಯ ಬತ್ತೀನಿ ರೇ.
ಹಂಗಲ್ಲತ್ತವ, ನನಗೆ ಎಂತಕ್ಕೆ ಅಂತ ಹೊಸ ಬಟ್ಟೆ ಬೇಡ ಬಿಡಿ, ಮಗಿಗಾದ್ರೆ ಸಾಕು. ನಾನು ಇನ್ನೇನು ಹಬ್ಬಕ್ಕೆ ತರಕಾರಿ ಹಣ್ಣು ಹೂವು ಬಂದವ್ರಿಗೆ ರವಕೆ ಪೀಸ ಬಳೆಗಳು ಅವು ತಗೊಬತ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ನೋಡ್ಬಿಟ್ಟು ತಗೊಬತ್ತೀನಿ. ಮಿಕ್ಕಿದ್ದು ಉಳ್ದಿದ್ದ ಕಾಸು ಬೇಕಾರೆ ಬಂದ್ಮೇಲೆ ಕೊಡ್ತೀನಿ, ಸರಿನಾ? ಅವಳೆ ಅವಳಮ್ಮೆ ನೀನು ಹಾ ನಾನು ಹೇಳ್ದಂಗೆ ನೀನು ಕೇಳಬೇಕು. ಆ ಹೇಳ್ತಾ ಇದ್ದೀನಿ ಅಂದ್ರೆ ಒಂಚೂರು ನೆಟ್ವ ಕೇಳು. ನಾನು ನೀನು ಹೇಳ್ದಂಗೆ ನಾನು ಕೇಳಲ್ವೇ? ಹಾ ಒಪ್ಪಂದಕ್ಕೆ ಬರ್ನಿಲ್ವೇ? ಸುಮ್ಕೆ ಇರು, ಏನಾಗಲ್ಲ ನೋಡು. ಅದು ಮಡ್ಕ ಮಡ್ಕ ಅನ್ನಂಗಿರೋ ತಕಬೇಡ, ಚುಚ್ಚುತ್ತೆ. ಏ ಅಕ್ಕ ತಕೊಂಡು ಎಲ್ಲ ಚುಚ್ಚಿಸ್ಕೊಂಡು ಸಾಯ್ತಾಳೆ. ಬ್ಯಾಡ ಬೇಡ, ಮೆತ್ ಮೆತ್ತಿಗಿರ್ತದ ನೋಡು, ಆ ಆ ಥರದ್ದು ತಗೋ, ಸರಿನಾ? ಆ ಅದ್ಯಾವುದೋ ಮೈಸೂರು ಮೈಸೂರು ಸಿಲ್ಕ್ ಸೀರೆ ಅಂತ ಅಲ್ಲ, ಹಾಂ ರೇಷ್ಮೆದು ಅದು ತಗೋ. ಅದು ಹನ್ನೊಂದು ಸಾವಿರ ರೂಪಾಯಿ, ಎಂಟು ಸಾವಿರ, ಏಳು ಸಾವಿರ, ಆರು ಸಾವಿರ ಈ ಥರ ಕಡಿಮೆ ಹಂಗೂ ಸಿಗ್ತದೆ. ಅದರಲ್ಲಿ ಯಾವ್ದು ಬೇಕು ನಿನಗೆ ಅದನ್ನ ತಕ, ಸರಿನಾ? ಈ ಏನೋ ವರಮಹಾಲಕ್ಷ್ಮಿ ನಮ್ಮನೆ ಸೊಸೆ, ನೀನೇ ಲಕ್ಷ್ಮಿ ಇದ್ದಂಗೆ ಆಯ್ತಾ? ನಮ್ದೆಲ್ಲ ಮುಗ್ದೋಯ್ತು, ನೀನಾದ್ರೂ ಉಟ್ಕೊಂಡು ಚೆನ್ನಾಗಿರು, ಸರಿ ಆಯ್ತಾ? ಹಾಂ ಈ ಸೀರೆ ಬೇಡ, ಹಬ್ಬಕ್ಕೆ ಬೇರೆ ಸೀರೆ ಚೆನ್ನಾಗಿರೋದು ಯಾವ್ದು ಬೇಕು ನಿಂಗೆ ಅದನ್ನ ತಕೋ. ಇಲ್ಲ ಎರಡಾರ ತಕೋ, ಹಾಂ ಮೂರಾರ ತಕೋ, ಸರಿ ಆಯ್ತಾ?
ಆ ಎರಡರ ತಕೋ ಮೂರರ ತಕೋ, ಅದು ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಹನ್ನೊಂದು ಸಾವಿರ ಗಂಟೆನು. ಅಬ್ಬಬ್ಬಬ್ಬಬ್ಬ, ಏನಿದು ನಮ್ಮವ್ವ? ಆ ನನ್ನ ಹೆಂಡತಿ ಇಬ್ರು ಇಷ್ಟು ನಿಧಾನವಾಗಿ ಮಾತಾಡ್ತಾವ್ರೆ. ಅಬ್ಬಬ್ಬಬ್ಬಬ್ಬ, ನನಗೆ ಭಯ ಆಯ್ತೈತಲ್ಲ. ಹ್ಞೂ ನಮ್ಮ ಅವನಿಗೇನು ಬುದ್ಧಿ ಇಲ್ವಾ? ಇವಳಿಗೆ ಅಷ್ಟೊಂದು ಕಾಸ್ಟ್ಲಿ ಸೀರೆ ಬೇಕಂತೆ. ಏನಮ್ಮ ನೀನು ತಲೆಗಿಲಿ ಕೆಟ್ಟೈತೇನೋ? ಹೋಗಿ ಹೋಗಿ ಇಂಥವಳಿಗೆ ಅಷ್ಟು ಕಾಸ್ಟ್ಲಿ ಸೀರೆ ಕೊಡಿಸ್ಬೇಕಾ? ಆ ಏ ಮಾಡಕ್ಕೆ ಕೆಲ್ಸ ಇಲ್ಲ ಕಣಮ್ಮೋ, ಕೆಲ್ಸದಿರ ಕೆಲಸ ಮಾಡೋರ್ಗೆಲ್ಲ ಅಷ್ಟು ಕಾಸ್ಟ್ಲಿ ಸೀರೆ ಎಂತಕೋ? ಏ ಸುಮ್ಕೆ ಇರವ, ನಿಂಗೆ ಗೊತ್ತಿಲ್ಲ ನಿನಗೆ, ಸುಮ್ಮನಿರು. ಅದೆಲ್ಲ ಸರಿ, ಮರ್ತೋಯ್ತಿದ್ದೆ, ಈ ಮನೇಲಿ ಯಾರೋ ತೊಲಗ್ತೀನಿ ಅಂತ ಹೇಳಿದ್ರು, ತೊಲಗೆ ಇಲ್ಲ ಇನ್ನುವೇ.
ಯಾವನ್ಲ ನೀನು? ಆ ಯಾವನು ಅಂತ ತೊಲಗದಿದ್ರೆ ನೀನೆ ತೊಲಗ್ಲ. ಆ ತೊಲಗ್ಬೇಕಂತೆ ತೊಲಗ್ಬೇಕಂತೆ. ಎತ್ತಿ ಏನಿಲ್ಲ ಹಲ್ಲು ಉದ್ರೋಗೋ ಮಟ್ಟಕ್ಕೆ ಹೊಡ್ದ ಅಂದ್ರೆ ಆ ಆ, ಕಟ್ಟಿರೋ ಲುಂಗಿನು ಪಚಕ್ಕಂತ ಕಳ್ಕೊಬಿಡ್ಬೇಕು ಮಗನೇ. ಆ ಯಾಕೆ ಇಟ್ಟು ಸೊಪ್ಪು ಎಲ್ಲ ಬಿಸಿ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾಳಲ್ಲ, ಆ ತಂದು ಮುಂದಕ್ಕೆ ಇಡ್ತಾಳಲ್ಲ, ಅದೇ ನುಂಗಿ ನುಂಗಿ ನಿಂಗೆ ಈ ಪಾಟಿ ಕೊಬ್ಬಂದಿರೋದು. ಏನ ಮಿಸ್ಸೆ? ಹಾ ಈ ನನ್ನ ಮೇಲೆ ಈ ನನ್ನ ಮಗನಿಗೆ ಬಿಸಿ ಬಿಸಿ ಕೇಳಿದ್ರೆ ಏನಿಲ್ಲ, ತಂಗ್ಳು ಮುಂದೆ ಇದ್ರೆ ಕೊಡು, ಇಲ್ಲ ಅಂದ್ರೆ ಬುಟ್ಟಾಕು. ಟೈಮ್ ಟೈಮ್ ಗಟ್ಟಿ ಒಳಗಡೆ ಬಂದ್ರೆ ಸೇರ್ಸು, ಇಲ್ಲ ಕದ ಹಾಕ್ಬಿಟ್ಟು ಈಚೆ ನೂಕು. ಏನು ಗೊತ್ತಾಯ್ತಾ? ಹಾ ಅತಿಯಾಗಿ ಮಾತಾಡಿದ್ರೆ ಬರ್ಗುಡನ ಹಾಕು. ನನ್ನ ಕಡೆಯಿಂದ ಇವ್ನು ಯಾವನು ಅಂತಾನೂ ಗೊತ್ತಿಲ್ಲ, ಸರಿ ಆಯ್ತಾ?
ವಾವ್, ಏನವ ಮಾತಾಡ್ತಿದ್ದೆ ನೀನು? ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೆ. ಏ ನಾನು ನಿನ್ನ ಮಗ, ಇವಳು ಬೇರೆ ಮನೆಯಿಂದ ಬಂದವಳು, ಅವಳಿಗೆ ನೀನು ಸಪೋರ್ಟ್ ಮಾಡ್ತಿದ್ಯಾ? ಸಪೋರ್ಟಾ?
ಆ ಸಪೋಟನ ಸಪೋಟನೂ ಇಲ್ಲ, ಕಿತ್ಲೆ ಕಿತ್ಲೆ ಹಣ್ಣು ಇಲ್ಲ, ಇಲ್ಲ ಸೇಬು ಇಲ್ಲ. ಅವ್ನು ಯಾವನ ಅವನು? ಬಾಯ್ ಮುಚ್ಕೊಂಡು ಕೇಮೆ ಇದ್ರೆ ಕೇಮೆ ನೋಡಲ್ಲ.
ಏಯ್ ಯಾಕೆ ಇನ್ನು ಮನೇಲಿ ಇದೆಯಲ್ಲ ಅಷ್ಟು ದೊಡ್ಡ ದೊಡ್ಡಗೆ ಹಾ ಏನೋ ಕೊಚ್ಕೊಂತಿದ್ದೆ ನೀನು ನಿನ್ನ ಮಗ ಇಬ್ರು ಮನೆಯಿಂದ ಆಚೆ ಹೋಗ್ತೀರಿ ಅಂತ, ಎಲ್ಲಿ ಇನ್ನೂ ಹೋಗಿಲ್ಲ? ಎಲ್ಲ ನನ್ನ ಮಗ?
ನನ್ನ ಮಗ ನನ್ನ ಮಗ ಶಾಲೆಗೆ ಹೋಗೋನೆ, ಇಲ್ಲೇ ಇರ್ತಾನೆ. ಅವನು ಇರ್ತಾನೆ, ನಾನು ಇರ್ತೀನಿ. ಹಾ ಮುಂದಕ್ಕೆ ನಾವ್ ಹೆಂಗ್ ಬೇಕು ಹಂಗಿರ್ತೀವಿ. ಇಷ್ಟ ಆದ್ರೆ ನೀವಿರಿ, ಇಲ್ಲ ಅಂದ್ರೆ ನೀವೇ ತೊಲಗಿ. ನಾವೆಂತ ತೊಲಗಬೇಕು? ತೊಲಗುದಿಲ್ಲ. ಆ ಮಾಡ್ಬೇಕಾಗಿರೋ ಕೆಲಸ ತುಂಬಾ ಸಾರಿ ಐತೆ, ಅದನ್ನ ಮುಗಿಸ್ಲೇಬೇಕು. ನೀ ಇಷ್ಟರಲ್ಲೇ ಮುಗಿಸ್ತೀನಿ, ಬಿಡುದಿಲ್ಲ, ಖಂಡಿತವಾಗ್ಲೂ ಬಿಡಲ್ಲ.
ಏನು ಇವಳು ಬಾಯಿ ಬಂದಂಗೆ ಬೈತ ಕೂತವಳಲ್ಲ? ಹಾ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋಯ್ತೆ ಹೋಗ್ತಾನೆ ಇಲ್ಲ. ಏನೋ ಏನೋ ಆಗೈತೆ. ಹಾ ಇವಳಿಗೆ ಇಷ್ಟೊಂದು ಧೈರ್ಯ ಬರಕಿಲ್ವಲ್ಲ, ಯಾರಿಗೆ ಹಿಂಗೆ? ನಮ್ಮವ್ವ ಇವಳು ಚೆನ್ನಾಗಿ ಹೋಗೋರೆ, ನನಗೇನೋ ಮಿಸ್ ಹೊಡಿತೈತಲ್ಲ. ಮೊದಲು ಅದೇನೋ ಅಂತ ತಿಳ್ಕೊಬೇಕು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅನ್ಸುತ್ತೆ.
ಅತ್ತಮ್ಮ, ಹಾ ಅದೇನು ಸೀರೆ ತಗೊಳ್ಳಿ ಅಂತ ಹೇಳ್ತಿದ್ರಲ್ಲ, ನಾನು ಸೀರೆ ಆ, ಒಂದಲ್ಲ ಎರಡು ಎರಡು ತಗೋತೀನಿ. ಹಾ ಎಂಟೆಂಟು ಸಾವಿರ ರೂಪಾಯಿಂದು ಚೆನ್ನಾಗಿರೋದೇ ತಗೋತೀನಿ, ಆಯ್ತಾ ಹಬ್ಬಕ್ಕೆ? ಸರಿ ಕಣವ, ನಿಂಗೇನ್ ಇಷ್ಟನೋ ಅದನ್ನೇ ತಗೋ. ಹಾ ಯಾವನ್ ಏನ್ ಕೇಳ್ಬೇಕು, ಹಾ ಅವನ ಕೊಡೋದು ನನ್ನ ಗಂಡ ದುಡ್ದಿದ್ದು. ಹಾ ಇವಾಗ ಬರ್ತಾರದೆಲ್ಲ ನನ್ನ ಗಂಡನ ಸೊತ್ತಿಂದ. ಹಾ ಯಾವನ ನನ್ನ ಮಗನಿಂದ ಎಲ್ಲ ಆರಾಮಾಗಿ ತಗೋ. ಹಾ ನಿನ್ಗೆ ಅಷ್ಟೂ ಅಧಿಕಾರ ಐತೆ.
ಯಾಕೆ ಇವರಿಬ್ರು ಅತಿಯಾಗಿ ಮಾತಾಡ್ತಾವ್ರಲ್ಲ, ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಬಿಡಲ್ಲ ಬಿಡಲ್ಲ, ಇರು ತಡಿ, ಒಂದು ನೈಂಟಿ ಹೊಡ್ಕೊ ಬರ್ತೀನಿ, ಎಲ್ಲ ಸರೋಯ್ತದೆ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.